ಎಸ್ ಸರ್, ಇನ್ನು ಸಿನಿಮಾ ಬಗ್ಗೆ ಬಂದಾಗ ಈ ನಿಕಾ ಓಕೆ, ಹಲಾಲ್ ಓಕೆ, ಈ ಎರಡೂ ಸೇರಿರೋ ನಿಕಾ ಹಲಾಲ್ ಯಾಕೆ ಸರ್?
<laughs> ಖಂಡಿತ. ಇವಾಗ actually talk of the town, ತುಂಬ ಜನ ಚರ್ಚೆ ಮಾಡ್ತಾ ಇರುವಂಥ ವಿಷಯ ಒಂದು. ಆ್ಯಂಡ್ ಅಗೇನ್ ತುಂಬ ಪ್ರಶಂಸೆ ಬರ್ತಾ ಇರೋದು ಕೂಡ ಅದೇ ವಿಷಯಕ್ಕೆ. ಯಾಕೆಂದರೆ ಅದು ಹೇಳದೆ ಉಳಿದಿರುವಂಥ ವಿಷಯ. ಈ ಮುಂಚೆ ಹೇಳಿದಾಗೆ ಅದೊಂದು ಎಲಿಮೆಂಟ್ ಇತ್ತು. ಆ್ಯಕ್ಚುಲಿ ಇದ್ರ ಬಗ್ಗೆ ಮಾತಾಡೋದಕ್ಕೆ ಭಾಳಷ್ಟು ಜನಕ್ಕೆ ಭಯ, ಅದು ಇದು ಅಂತ ಅನ್ನೋದಿದೆ. ಯಾಕೆಂದರೆ ಯಾವುದೋ ಒಂದು ವರ್ಗದ ಜನ ಅದನ್ನು ವಿರೋಧಿಸಬಹುದು, ಅದರಿಂದ ನಮಗೆ ಇದಾಗ್ಬೋದು ಅಂತ. ಆ್ಯಕ್ಚುಲಿ ನಿಕಾ ಹಲಾಲ್ ಅನ್ನೋದು ಒಂದು ಮಹಿಳೆಯ ಲೈಫಲ್ಲಿ ತುಂಬ ಕಠೋರವಾದಂಥ ವಿಧಾನ ಅದು. ಆ್ಯಕ್ಚುಲಿ ಏನಂದರೆ ಅದು ಆ ಧಾರ್ಮಿಕವಾಗಿ ತೊಗೊಳೋದಾದರೆ ಒಂದು ಮಹಿಳೆ ತನ್ನ ಗಂಡನಿಂದ ವಿಚ್ಛೇದನ ಪಡೆದ್ರೆ, ಅಂದರೆ ಡೈವರ್ಸ್ ಆದ ನಂತರ ಆಕೆ ಮತ್ತೆ ಅಕಸ್ಮಾತ್ ಇಬ್ಬರು ಮನಸ್ಸು ಬದಲಾಯಿಸ್ಕೊಂಡು ಬದುಕಬೇಕು ಜೊತೆಯಲ್ಲಿ ಅಂತಂದಾಗ, ಇಬ್ಬರು ಮನಸ್ಸು ಬದಲಾಯಿಸ್ಕೊಂಡು ಜೊತೆಲಿ ಬದುಕಬೇಕು ಅಂತಂದರೆ ಆ ಮಹಿಳೆ ಇನ್ನೊಬ್ಬರ ಜೊತೆ ಹೋಗಿ ಮಲಗಿ ಬರಬೇಕು. ಹೌದು, ಬೇಕಾದ್ರೆ ಅಕಸ್ಮಾತ್ if I am not wrong ಅಂತಂದರೆ you can check in Google also ಏನದ್ರ meaning ಅಂತ. It's all available. ಈ ಥರದ್ದೊಂದು ಘಟನೆನ ಯಾವುದೇ ಧರ್ಮ ಆಗಿರಲಿ, ಮಹಿಳೆ ಅಂದರೆ ಆ ಒಂದು ಲೇಡಿಗೆ ಅದು ಆಗಬಾರ್ದು ಅಂತ ಅನ್ನೋದನ್ನ ನಾವು ಇದು ಮಾಡ್ತಾ ಇರೋದು.
ಎಸ್ ಸರ್, ನೀವು ಹೇಳ್ತಾ ಇದ್ರ ಇದನ್ನ ಮೋಸ್ಟ್ಲಿ ಜಾಸ್ತಿ ಜನ ಅಕ್ಸೆಪ್ಟ್ ಮಾಡ್ಕೊಳೋದಿಲ್ಲ, ಇನ್ನು ಕೆಲವರಿಗೆ ಇದ್ರ ಬಗ್ಗೆ ಗೊತ್ತು ಇರಲ್ಲ.
ಹೌದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಸೊ ನಿಕಾ ಹಲಾಲ್ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದ್ರ ಬಗ್ಗೆ.
ಹೌದೌದು,
ಯಾಕಂದ್ರೆ ನಿಕಾ ಅನ್ನೋದು ಗೊತ್ತು, ಹಲಾಲ್ ಅನ್ನೋದು ಗೊತ್ತು, ಇದ್ರ ಬಗ್ಗೆ ಗೊತ್ತಿರಲಿಲ್ಲ. I think ಗುಡ್ ಇನ್ಫಾರ್ಮೇಶನ್ ಅಂತ ಅನ್ಸುತ್ತೆ.
ಹೌದೌದು, ಎಸ್ ಎಸ್ ಎಸ್,
ಸೊ sir, okay, ಸಿನಿಮಾನ ಕಷ್ಟಪಟ್ಟು ಮಾಡಿದ್ರಿ, ರಿಲೀಸ್ ಮಾಡಿದ್ರಿ. ಸೊ ಆ ಸಿನಿ ರಸಿಕರ, ಪ್ರೇಕ್ಷಕರ ಶಿಳ್ಳೆ ಚಪ್ಪಾಳೆನೆ ನಿಮ್ಗೊಂಥರ ಆ ಒಂದು ಪ್ರಶಸ್ತಿ ಅವಾರ್ಡ್ ಅಂತ ಹೇಳ್ಬೋದು.
ಹೌದು,
ಸೊ ಅದನ್ನ
ಖಂಡಿತ ಖಂಡಿತ.